13 ರೂಪಾಯಿಂದ ಹೆಂಗೆ ಸ್ಟಾರ್ಟ್ ಮಾಡಿದ್ರಿ ನೀವು ಅಂತ. ಅವ್ರು ಸ್ಟಾರ್ಟ್ ಆಗಿದ್ದೆ 13 ರೂಪಾಯಿಂದ.
ನಂಬರ್ ಸ್ಲಿಪ್ ಆಗುದು ಸರ್. ಒಂದ್ಸಲ ಜೀರೋ ಮಾಡುವ ಬಸ್ ಸ್ಟಾರ್ಟಿಂಗ್ ಹೋಗ್ತದೆ. ಈ ಪೆಟ್ರೋಲ್ ಬಿದ್ದ ಮೇಲೆ ಅದು ಜಂಪ್ ಆಗೋದಿಲ್ಲ ಅದು.
The road blockers, the show stoppers, boys, ಏನೋ ಮಾಡಬೇಡಿ. ಗುಡ್ ಬಾಯ್. ಅವನೊಬ್ಬ ಕಾಯ್ತಾ ಇದ್ದಾನಲ್ಲಿ. ಓ, ಲಾರಿ ಅಡ್ಡ ನಿಲ್ಸ್ಕೊಬಿಟ್ಟಿದ್ದಾನಲ್ಲೇ. ಏನೋ ಈ ಥರ ಮತ್ತೆ ಹೆಂಗೆ ಹೋಗೋದು? ಹಾಂ ಹಾಂ, ದಾಟ್ಕೊಡಿ. ಪಾಸ್ ಆಗಲ್ಲ ಸರ್, ನಮ್ಮ ಗಾಡಿ ಆಗಲ್ಲ ಇದು. ಸ್ವಲ್ಪ ಸೈಡ್ಗೆ ಹಾಕ್ಕೊಳ್ಳಿ ಸಾಕು, ಯಾಕಂದರೆ ಇದು ಜಾರಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಅದು.
ಇಲ್ಲ, ಗಾಡಿ ಎಂತ ಮಾಡಿದ್ರು ಈಗ ಹಿಂದೆ ಮುಂದೆ ತಗೊಂಡ್ರೆ ನಿಮ್ಗೆ ಎಲ್ಲೂ ಪಾಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಈ ಜಾಗದಲ್ಲೇ ಪಾಸ್ ಮಾಡ್ಕೊಂಡು ಹೋಗುತ್ತೆ. ಈಗ ಬೈಕ್ ಎಲ್ಲ
ಆ ಕಡೆ ಸ್ವಲ್ಪ ಕ್ಲಿಯರ್ ಮಾಡಿಕೊಡಿ ಸಾಕು.
ಮಾಡ್ತಾರೆ. 5 ನಿಮಿಷ.
ಈ ಕಡೆ ಕ್ಲಿಯರ್ ಮಾಡಿಕೊಟ್ರೆ ನಾನು ಪಾಸ್ ಆಗ್ತೀನಿ.
ಸ್ವಲ್ಪ ಇಟ್ಲಾಗ ಹೇಳಿ.
ಹಾಂ, ಇಷ್ಟೇ ಆದರೆ ಸಾಕು, ಅಷ್ಟರಲ್ಲೆಲ್ಲ ಆಗುತ್ತೆ. ಇಷ್ಟಿದ್ರೆ ಆಯ್ತು. Thank you. Hi bro. ಶುಭೋದಯ ಎಲ್ರಿಗೂ. ಇವತ್ತೊಂದು ರೈಡ್ ಮಾಡ್ತಾಯಿದ್ದೀವಿ. ಜಾಸ್ತಿ ಬ್ಯಾಟ್ರಿ ಇಲ್ಲ, ಚಾರ್ಜ್ ಹಾಕೋದು ಮರ್ತೋಗ್ಬಿಟ್ಟಿದ್ದೆ. ಇಲ್ಲ ಚಿಕ್ಕದಾಗಿ ರೈಡು ಗೋವಾ ಕಡೆ ಹೋಗಿ ಬರೋಣ ಅಂತ. ಸೊ ಜಾಸ್ತಿ ಚಾರ್ಜ್ ಇಲ್ಲ, ಎಷ್ಟಾಗತ್ತೆ ಅದು ಮೇಯ್ನಾಗಿ ಏನು ಬೇಕೋ ಅದನ್ನು ಮಾತ್ರನೇ ವಿಡಿಯೋ ಮಾಡ್ತೀನಿ. ಓಕೆ, got the better angle actually ಈ ಸಲ.
ಅವತ್ತು ಹಿಂಗೆ ಆಯಿತು, ಅವತ್ತು ಹಿಂಗೆ ಆಯಿತು. ನಾನು ಅದನ್ನೇ ಹೇಳಿದ್ದೆ ಅವತ್ತು, 13 ರೂಪಾಯಿಂದ ಹೆಂಗೆ ಸ್ಟಾರ್ಟ್ ಮಾಡಿದ್ರಿ ನೀವು ಅಂತ.
ಯಾರಿಗೆ?
ಅವತ್ತಿಲ್ಲ ಹಾಕ್ಸಿದಾಗ ಆಯಿತಾ, 13 ರೂಪಾಯಿಗೆ ಹೆಂಗೋಯ್ತು? ಅವತ್ತೂ ಹಿಂಗೆ ಆಗಿದ್ದದು.
ಜೀರೋ.
ಇವಾಗ ಝೀರೋ ಆಗಿದೆ. ಅವತ್ತು ಸ್ಟಾರ್ಟ್ ಆಗಿದ್ದೆ 13 ರೂಪಾಯಿಂದ. ಹೇಳಿದ್ರೆ ಇಲ್ಲ ಇಲ್ಲ ಅಂತಾರೆ. ಅವ್ರ ಕ್ಯಾಮ್ರಾ ಇರಲಿಲ್ಲ, ಇದ್ದೀರ ರಂಪ ಮಾಡ್ತಿದ್ದೆ. ಒಂದು ನಂಬಿಕೆಯಿಂದ ಬರ್ತೀವಿ ಸರ್.
ಅದಕ್ಕೆ ನಾನು ನೋಡ್ಕೊಳ್ಳೆ, ನಾನು ಬಿಲ್ ತೆಗೆದಿಟ್ಟೆ.
ಇವಾಗ ಅದು ಕರೆಕ್ಟಾಗಿ ಓಡ್ತಾ ಉಂಟು ಅಂತ ಏನು ಗ್ಯಾರಂಟಿ?
ಪೆಟ್ರೋಲ್ ಬೀಳ್ತಿದೆ ನಾನು.
ಪೆಟ್ರೋಲ್ ಬೀಳ್ತಾ ಇದೆ, ಪೆಟ್ರೋಲ್ ಬೀಳ್ತಾ ಇರುತ್ತೆ.
ಹಾಂ,
ಹಾಂ, ನಂಬರ್ ಸ್ಕಿಪ್ ಆದರೆ
ನಂಬರ್ ಸಿಪ್ಪ ಹೋಗುತ್ತೆ ಸರ್. ಒಂದ್ಸಲ ಜೀರೋ ಮಾಡುವ ಬಸ್ ಸ್ಟಾರ್ಟಿಂಗ್ ಹೋಗ್ತದೆ.
Wait a minute. Who are you?
ಈ ಪೆಟ್ರೋಲ್ ಬಿದ್ದ ಅದು ಜಂಪ್ ಆಗೋದಿಲ್ಲ ಅದು. ನಾವು ತೆಗೋಕ್ಕಿಂತ ಮೊದಲಷ್ಟೇ ಜಂಪ್ ಆಗ್ತದೆ.
ಈ ಪೆಟ್ರೋಲ್ ಬಿದ್ದ ಅದು ಜಂಪ್ ಆಗುದಿಲ್ಲ ಅದು. ನಾವು ತೆಗೆಯೋಕ್ಕಿಂತ ಮೊದಲಷ್ಟೇ ಜಂಪ್ ಆಗ್ತದೆ. ನಾವು ತೆಗೆಯೋಕ್ಕಿಂತ ಮೊದಲಷ್ಟೇ ಜಂಪ್ ಆಗ್ತದೆ.
ಇದು ಪವರ್ ಪೆಟ್ರೋಲ್ ಹಾಕೋದು ಕಡಿಮೆ ಅಲ್ಲ, ಹಾಗಾಗಿ ಅದು ಜಂಪ್ ಆಗ್ತದೆ.
ಸರ್ ಕಡಿಮೆನೋ ರೆಗ್ಯುಲರೋ ಅದೆಲ್ಲ ಸೆಕೆಂಡ್ರಿ ಸರ್.
ಅಲ್ಲಿ ಹೇಳಿದೆ ಸರ್ ನಿಮ್ಗೆ ಜಂಪ್ ಎಂತ ಆಗ್ತದೆ ಹೇಳಿ.
ಆಗಿದ್ದೌದು ಅಂತ ಒಪ್ಕೊಳ್ಳಿಲ್ಲ ಅಲ್ಲ ಅವತ್ತು. ನಂಗೆ ಅದು ಸ್ವಲ್ಪ ಇದಾಯಿತು, ಏನೋ ನಂಬಿಕೆಯಿಂದ ಬರ್ತೀವಿ ಸರ್, ಚೆನ್ನಾಗಿದೆ ಪೆಟ್ರೋಲು ಅಂತ. ಹ್ಞೂ ಸಾಕು ಸಾಕು.
ಸಾಕು.
ಹಂಗೆ ಆಗ್ತಿದೆ ಅಂದಾಗ ಸರಿ ಮಾಡಿಸ್ಬೇಕಲ್ವಾ?
ಅಲ್ಲ, ಅದು ಕಡಿಮೆ ಹೋಗ್ತಾವಲ್ಲ, ಹಂಗಾಗಿ ಒಂದೊಂದ್ಸಲ ಜಂಪ್ ಆಗಿಬಿಡ್ತವೆ ಅದು.
ಅಲ್ಲ, ಒಂದೊಂದ್ಸಲ ಜಂಪ್ ಆಗ್ತಿದೆ ಅಂತ ಗೊತ್ತಾದ್ಮೇಲೆ ಸರ್ 13 ರೂಪಾಯಿ ಅಂದರೆ ನಂಗೆ ತುಂಬ ದೊಡ್ಡ ಅಮೌಂಟು ಸರ್.
ಅಲ್ಲ, 13 ಅದಕ್ಕೆ ನಾನು ಹಂಗೆ ಮತ್ತೆ ಗನ್ನಿಟ್ಟೆ ಸರ್. ಅದೇ ಆಮೇಲೆ ಜೀರೋ ಮಾಡಿಬಿಟ್ಟೆ ಅದು.
ನಾನು ಇವಾಗ ನೋಡಿದೆ ಆಯಿತು. ಇನ್ನೊಂದು ಸಲ ಝೀರೋ ಮಾಡಿ ನೋಡೋಣ.
ಇವಾಗ ಬಂತು. ಅವಾಗ ಡೈರೆಕ್ಟ್ 13 ರೂಪಾಯಿ 76 ಪೈಸೆ ಹೋಗಿತ್ತದು.
ಜಂಪ್ ಆಗ್ತದೆ ಅದು.
ನೋಡ್ಕೊಂಡು ಹಾಕಿ ಸರ್. ಸದಾಶಿವಂ ಹೊರಟ್ವಿ ಅಂತ ಒಂದು ಕಾಲ್ ಮಾಡು. ಸೊ ನೋಡಿದ್ರಲ್ಲ ಯಾವ ಥರ ಸ್ಕ್ಯಾಮ್ ಮಾಡ್ತಾರೆ ಅಂತ. ಇದು ಶಿರ್ಸಿಯಿಂದ Kumta Road ಹೋಗುವಾಗ ಸಿಗತ್ತೆ ಪೆಟ್ರೋಲ್ ಬಂಕು. ಈ ರೆಗ್ಯುಲರಾಗಿ ಹಾಕ್ಸ್ತಾ ಇದ್ದೆ. ಲಾಸ್ಟ್ ಟೈಮ್ ಹಾಕ್ಸಿದಾಗ 13 ರೂಪಾಯಿಂದ ಸ್ಟಾರ್ಟ್ ಆಗಿತ್ತು, 13 16 ಎಷ್ಟು ಸ್ಟಾರ್ಟ್ ಆಗಿತ್ತು ಒಟ್ಟು. ನಾನೇ ಕನ್ಫ್ಯೂಸ್ ಆದೆ. ಈ ದೊಡ್ಡ ಗಾಡಿಗಳು ಬಂದರೆ ಹೆಂಗೆ, ಏನು, ಎಷ್ಟು ರೇಟು, ಮೈಲೇಜ್ ಎಷ್ಟು, ಈ ಥರ ಕೇಳಿ ತುಂಬಾ ಡೈವರ್ಟ್ ಮಾಡ್ತಾರೆ. ನಾನು ರೆಗ್ಯುಲರಾಗಿ ಹಾಕ್ಸೋದಿಲ್ಲ ಯೂಶ್ವಲಿ. ಸೊ ನಾನು ನಾರ್ಮಲಾಗಿ ಹಾಕ್ತಾರೆ ಅಂದ್ಬಿಟ್ಟು ಮೇ ಬಿ ಸ್ಟಾರ್ಟ್ ಆಗಿರ್ಬೋದು ಅಂದ್ಕೊಂಡು ಸುಮ್ಮನಾದೆ. ಬಟ್ ಇವತ್ತು ನಾನು ಬೇಕಂದ್ರೆ ಅಬ್ಸರ್ವ್ ಮಾಡ್ತಾಯಿದ್ದೆ, ಬೇಕಂತಲೇ ಕಣ್ಣಿಟ್ಟಿದ್ದೆ ನಾನು. ನೋಡಿದ್ರೆ 13 ರೂಪಾಯಿ 76 ಪೈಸೆಯಿಂದ ಸ್ಟಾರ್ಟ್ ಆಯಿತು. ಅವ್ರು ಹೇಳಿದ್ರೆ ಲಾಸ್ಟ್ ಟೈಮು ಇಲ್ಲ ಕರೆಕ್ಟಾಗಿರತ್ತೆ ಅಂತ ಹೇಳ್ತಾರೆ. ಇವತ್ತು ಕ್ಯಾಮ್ರಾ ಇತ್ತು, ಒಪ್ಕೊಂಡಿದ್ದಾರೆ. ಲಾಸ್ಟ್ ಟೈಮ್ ಕ್ಯಾಮ್ರಾ ಇರಲಿಲ್ಲ. ಸೊ ಹಿಂಗೆಲ್ಲ ಆಗತ್ತೆ. ಝೀರೋ ಇದೆಯಾ ಅಂತ ನೋಡಿಕೊಂಡು ಒಂದು 5 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಝೀರೋ ಇದೆಯಾ ಅಂತ ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಪೆಟ್ರೋಲ್ ಹಾಕ್ಸ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿ. ಸೊ ಇಲ್ಲ ಅಂದರೆ ನೋಡಿ, 13 ರೂಪಾಯಿ ಏನು ಯಾರಿಗೂ ಏನು ಸುಮ್ಮನೆ ಬರೋಲ್ವಲ್ಲ, 13 ರೂಪಾಯಿ ಏನು ಯಾರಿಗೂ ಸುಮ್ಮನೆ ಬರೋಲ್ಲ ಗುರು. ಸೊ ಸುಮ್ಮನೆ ನೋಡ್ಕೊಂಡು ಹಾಕ್ಕೊಳ್ಳಿ. ಈ ಥರನೂ ಸ್ಕ್ಯಾಮ್ ಮಾಡ್ತಾರೆ. ಬರೀ ನೋಟ್ ಸ್ಕಿಪ್ ಮಾಡಿಕೊಂಡು ಸ್ಕ್ಯಾಮ್ ಅಲ್ಲ, ನೋಟ್ ಸ್ಕಿಪ್ ಮಾಡಿ ಸ್ಕ್ಯಾಮ್ ಮಾಡಲ್ಲ, ಡೈವರ್ಟ್ ಮಾಡಿಬಿಟ್ಟು ಈ ಥರ ಸ್ಕಿಪ್ ಮಾಡಿ ಜಂಪ್ ಮಾಡಿಸ್ತಿರ್ತಾರೆ. ಆಲ್ರೆಡಿ ಎಷ್ಟೋ ದುಡ್ಡು 10 ರೂಪಾಯಿ 12 ರೂಪಾಯಿ ಎಲ್ಲ ಯಾರಿಗೂ ಗೊತ್ತಾಗೋದಿಲ್ಲ ಅಲ್ಲ. ಹಾಕಿದ ತಕ್ಷಣ ಸ್ಟಾರ್ಟ್ ಆಗೋದೇನೆ 7 ರೂಪಾಯಿ 8 ರೂಪಾಯಿಂದ ಸ್ಟಾರ್ಟ್ ಆಗೋದು ಪೆಟ್ರೋಲು. ಹಿಂಗಿರುವಾಗ ಯಾರೇನು ಅಷ್ಟು ಅಬ್ಸರ್ವ್ ಮಾಡೋದಿಲ್ಲ, ಏ ಸ್ಟಾರ್ಟ್ ಆಗಿದೆ ಪೆಟ್ರೋಲ್ ಬರ್ತಿದೆ ಅಂತಲೇ ಅಂದ್ಕೊಳ್ಳೋದು. ಕರೆಕ್ಟಾಗಿ ಅಬ್ಸರ್ವ್ ಮಾಡಿಕೊಂಡೇ ಹಾಕ್ಕೋಬೇಕು ನೆಕ್ಸ್ಟ್ ಟೈಮಿಂದ. ಎಲ್ಲರೂ ಮಾಡ್ತಾರೆ ಅಂತಲ್ಲ, ಯಾರೋ ಒಬ್ಬರು ಮಾಡೋದ್ರಿಂದ ಎಲ್ರಿಗೂ ಹಿಂಗೆ ಆಗುತ್ತೆ. Okay, careful guys.